ಸುಮಾರು ನಾನೂರ ಐವತ್ತು ಪ್ಲೇಯರ್ಸ್ ಒಟ್ಟು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಮಂಗಳೂರಿನಲ್ಲಿ ಒಂದು Chief Minister Mangaluru India International Challenge ಇಪ್ಪತ್ತೈದರ ಈ ಇಪ್ಪತ್ತೇಳರ ಅಕ್ಟೋಬರ್ ಮತ್ತು ಅಕ್ಟೋಬರ್ನಿಂದ ಎರಡು ತಾರೀಕು ತನಕ ನಡೆಯಲಿರುವ ಈ ಕಾರ್ಯಕ್ರಮದಲ್ಲಿ ದೊಡ್ಡ ಮಟ್ಟದ ಈ ಕಾರ್ಯಕ್ರಮ ನಮ್ಮ ಕರ್ನಾಟಕದಲ್ಲಿ ಇದು ಫಸ್ಟ್ ಟೈಮ್ ಆಗೋದು, ರಾಜ್ಯದಲ್ಲಿ ಫಸ್ಟ್ ಟೈಮ್, ಅದು ಕೂಡ ಮಂಗಳೂರಿನಾಗ ಆಗು ಆಗುವುದಂದರೆ ನಮಗೆ ತುಂಬ ಹೆಮ್ಮೆಯ ವಿಷಯ. ಅದು ಅದಕ್ಕೆ ಮುಖ್ಯ ಕಾರಣ ಅಂದರೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇದರಲ್ಲಿ ಮುಖ್ಯ ಕಾರಣರಾಗಿದ್ದಾರೆ. ಇದಕ್ಕೆ ನಮಗೆ ಎಲ್ಲ ಹಾಗೂ ಇನ್ನೋರ್ವ ನಮ್ಮ ಆತ್ಮೀಯರಾದ ಸ್ಪೀಕರ್ ಶ್ರೀ ಯು ಟಿ ಖಾದರ್ ಅವರು, ಇವರ ಮುತುವರ್ಜಿಯಲ್ಲಿ ಈ ಕಾರ್ಯಕ್ರಮ ನಡೀತಿದೆ. ಹಾಗೆ ಚೀಫ್ ಮಿನಿಸ್ಟರ್ ಕಾರ್ಯಕ್ರಮಕ್ಕೆ ನಮಗೆ ಮುಖ್ಯಮಂತ್ರಿಯವರು ಭಾಳ ನೆರವನ್ನು ನೀಡಿದ್ದಾರೆ. ಸುಮಾರು ಒಂದು ಕೋಟಿಯಷ್ಟು ಈ ಕಾರ್ಯಕ್ರಮಕ್ಕೆ, ಈ ಕ್ರೀಡಾಕೂಟಕ್ಕೆ ಒಂದು ಕೋಟಿಯ ನೆರವನ್ನು ನೀಡಿದ್ದಾರೆ. ಹಾಗೆ ನಾವು ಜಿಲ್ಲೆಯ ಎಲ್ಲ ಜಿಲ್ಲೆಯ ಎಲ್ಲ ಸಂಘಟನೆಯಿಂದ ನಾವು ಇದಕ್ಕೆ ಸುಮಾರು ಎರಡೂವರೆ ಕೋಟಿ ಖರ್ಚುಗಳನ್ನು ಅಂದಾಜು ಮಾಡಿದ್ದೇವೆ. ಇದು ಒಂದು ದೊಡ್ಡ ರೀತಿಯ ಸುಮಾರು ಹನ್ನೆರಡು ದೇಶಗಳು ಈಗಾಗಲೇ ರಿಜಿಸ್ಟರ್ ಆಗಿದೆ. ಸೊ ಮತ್ತು ಸುಮಾರು ಒಂದು ನಾಲ್ನೂರಕ್ಕಿಂತ ಮಿಕ್ಕಿ ಕ್ರೀಡಾಪಟುಗಳು ಇದರಲ್ಲಿ ಭಾಗವಹಿಸುತ್ತಿದ್ದಾರೆ. ಇದೊಂದು ದೊಡ್ಡ ನಮಗೆ ಒಂದು ಸಂತೋಷ ವಿಷಯ ಅಂದರೆ ಮಂಗಳೂರಿಗೆ ಇಂಥ ಒಂದು ಕಾರ್ಯಕ್ರಮ ನಮಗೆ ಬರುವುದಂದರೆ ದೊಡ್ಡ ಸಂತೋಷ ವಿಷಯ. ಯಾಕೆಂದರೆ ಮಂಗಳೂರಿನಲ್ಲಿ ಇಂಥ ರೀತಿಯ ಕಾರ್ಯಕ್ರಮಗಳು ಇದು ಫಸ್ಟ್ ಟೈಮ್ ಆಗ್ತಾ ಇದೆ. ಅದು ಸಹ ಬ್ಯಾಡ್ಮಿಂಟನ್ನಲ್ಲಿ ಇಷ್ಟವರೆಗೆ ಇಂಥ ರೀತಿಯ ಕಾರ್ಯಕ್ರಮಗಳೆಲ್ಲ ಆಗ್ತಿರ್ಲಿಲ್ಲ. ಇದೊಂದು ನಮಗೆ ಒಂದು ಸಿಕ್ಕಿರೋದು ನಮಗೆ ಮಂಗಳೂರಿನ ಹೆಮ್ಮೆಯ ಭಾಗ, ಹೆಮ್ಮೆ ಅಂತ ಹೇಳ್ಬೋದು. ಅದರಿಂದ ಇದರ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಇದರ ಬಗ್ಗೆ ಸ್ವಲ್ಪ ವಿಸ್ತಾರವಾಗಿ ಹೇಳಲಿಕ್ಕಿದ್ದಾರೆ.
ಈಗಾಗಲೇ ನಮ್ಮ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ಈ ದಕ್ಷಿಣ ಕನ್ನಡ ಜಿಲ್ಲೆಯ ಅಧ್ಯಕ್ಷರು ಸಂತೋಷ್ ಕುಮಾರ್ ಶೆಟ್ಟಿ ಅವರು ಈಗಾಗಲೇ ನಮ್ಮ ನಮ್ಮನ್ನೆಲ್ಲರನ್ನು ಕೂಡ ಇಲ್ಲಿಗೆ ಬರಮಾಡಿಕೊಂಡು ಈಗಾಗಲೇ ಈ ಒಂದು ಟೂರ್ನಮೆಂಟ್ ಬಗ್ಗೆ ನಿಮಗೆ ಕೆಲವು ವಿಷಯಗಳನ್ನು ಹೇಳಿದ್ದಾರೆ. ಎಲ್ಲ ನಮ್ಮ ಮಾಧ್ಯಮ ಸ್ನೇಹಿತರು ತಾವು ಇವತ್ತು ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿ ಇದರಲ್ಲಿ ಈ ಒಂದು ವಿಷಯವನ್ನು ಹೆಚ್ಚಾಗಿ ಪ್ರಚಾರವನ್ನು ಗೊಳಿಸ್ತಕ್ಕಂಥದ್ದು ಕೂಡ ಮಾಡಬೇಕು ಅಂತ. ಇದು ಪ್ರಥಮ ಬಾರಿಗೆ ಏನು ವಿಶ್ವ ವರ್ಲ್ಡ್ ಬ್ಯಾಡ್ಮಿಂಟನ್ ವರ್ಲ್ಡ್ ಫೆಡರೇಷನ್ ಏನಿದೆ, ಬಿ ಡಬ್ಲ್ಯೂ ಎಫ್, ಈ ಫೆಡರೇಷನ್ ರೆಕಗ್ನಿಷನ್ ಇಂದ ಆಗ್ತಾ ಇರ್ತಕ್ಕಂಥ ಟೂರ್ನಮೆಂಟು ಇವತ್ತು ಕರ್ನಾಟಕದಲ್ಲಿ ಆಗ್ತಾ ಇರುವಂಥದ್ದು ಪ್ರಥಮ ಬಾರಿಗೆ ಮತ್ತು ಅದರಲ್ಲೂ ಕೂಡ ದಕ್ಷಿಣ ಕನ್ನಡಗೆ ಕನ್ನಡ ಜಿಲ್ಲೆಗೆ ಬಂದಿರುವಂಥದ್ದೇ ನಮಗೆ ಒಂದು ಹೆಮ್ಮೆಯ ವಿಷಯ. ಇವತ್ತು ಈ ಒಂದು ಟೂರ್ನಮೆಂಟನ್ನು ಆಯೋಜನೆ ಮಾಡೋದಕ್ಕೆ ಅವರು ನಮ್ಮ ಸಂತೋಷ್ ಶೆಟ್ಟಿಯವರು ಮತ್ತು ಎಲ್ಲ ಇತರ ಸದಸ್ಯ ಮೆಂಬರ್ಸು ಮತ್ತು ಸೆಕ್ರೆಟರಿ ಎಲ್ಲ ಬಂದಾಗ ಖಂಡಿತ ಇದೊಂದು ಚಾಲೆಂಜ್ ಆಗಿತ್ತು. ಯಾಕೆಂದರೆ ಇದೆಲ್ಲ ಅಷ್ಟು ಸುಲಭ ಅಲ್ಲ. ಸ್ಪೋರ್ಟ್ಸ್ಗೆ ಯಾವ ಪ್ರಮಾಣದಲ್ಲಿ ಸ್ಪಾನ್ಸರ್ಶಿಪ್ ಸಿಗಬೇಕು ಅದು ಅಷ್ಟು ಸುಲಭವಾಗಿ ಸಿಗೋದಿಲ್ಲ. ಮತ್ತು ಇದೆಲ್ಲ ಆಯೋಜನೆ ಮಾಡಬೇಕಾದ್ರೆ ಅದು ಅದಕ್ಕೆ ಆದಂಥ ಬೇರೆ ಬೇರೆ ರಿಸ್ಕ್ ಫ್ಯಾಕ್ಟರ್ಸ್ ಇರ್ತದೆ. ಆದರೂ ಇಲ್ಲ, ನಾವು ಇದನ್ನು ಮಾಡಲೇಬೇಕು, ಇದೊಂದು ಒಳ್ಳೆಯ ಈಗ ಒಂದು ಕ್ರೀಡಾಂಗಣ ಆಗಿದೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ ಕ್ರೀಡೆಗೆ ನಾವು ಹೆಚ್ಚು ಪ್ರೋತ್ಸಾಹ ಕೊಡುವಂಥದ್ದಾಗಬೇಕು. ಮತ್ತು ಇದರ ಮುಖಾಂತರ ಈ ಜಿಲ್ಲೆಯಲ್ಲಿ ಎಲ್ಲರೂ ಕೂಡ ಒಂದು ಆಕರ್ಷಣೆ ಆಗುವಂಥ ಅವಕಾಶ, ಮಂಗಳೂರಿಗೆ ಬರುವಂಥದ್ದು, ಎಲ್ಲ ರೀತಿಯ ಒಂದು ಗಮನವನ್ನು, ಒಂದು ಪಾಸಿಟಿವ್ ಇಂಪ್ರೆಷನ್ ಬರ್ತದೆ. ಸ್ಪೋರ್ಟ್ಸ್ ಇರ್ಬೋದು, ಕಲ್ಚರಲ್ ಇರ್ಬೋದು, ಎಂಟರ್ಟೈನ್ಮೆಂಟ್ ಇರ್ಬೋದು, ಇದೆಲ್ಲ ಏನಾಗ್ತದೆ ಒಂದು ಪಾಸಿಟಿವ್ ಫೀಡ್ಬ್ಯಾಕ್ ಮತ್ತು ಪಾಸಿಟಿವ್ ಅಟ್ಮಾಸ್ಫಿಯರ್ ಬರ್ತದೆ. ಮತ್ತು ಜನರು ಕೂಡ ಬೇರೆ ಬೇರೆ ವಿದೇಶಗಳಿಂದ ಬರ್ತಾ ಇದ್ದಾರೆ. ಸುಮಾರು ಈ ಒಂದು ಕಾರ್ಯಕ್ರಮದಲ್ಲಿ ಹದಿನೈದು ದೇಶಗಳಿಂದ ಬರ್ತಾ ಇದ್ದಾರೆ. ಐವತ್ತಕ್ಕಿಂತ ಹೆಚ್ಚು ಇದರಲ್ಲಿ badminton players, foreign team, foreigners ಬಂದು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತು ಇದು ಸುಮಾರು ಇದರಲ್ಲಿ ಒಟ್ಟು ನಿಮಿಷ ಕೊಡಿ ಇದು ಹ್ಞೂ ಸುಮಾರು ನಾನ್ನೂರ ಐವತ್ತು ಪ್ಲೇಯರ್ಸ್ ಒಟ್ಟು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. Four hundred and fifty players, hundred and fifty officials, referees ಮತ್ತು around twelve thousand visitors, spectators ಇದರಲ್ಲಿ ಬಂದು ನೋಡೋದು ನೋಡೋ ಥರ ಆಗುತ್ತೆ ಅಂತ ನಮ್ಮ ನಿರೀಕ್ಷೆ ಇದೆ. ಮತ್ತು ಅದಕ್ಕಿಂತ ಹೆಚ್ಚಾಗಿದ್ದು ಚೀಫ್ ಮಿನಿಸ್ಟರ್ ಅವ್ರು ನಾವು ಕೇಳ್ಕೊಂಡಾಗ, ಈಗಾಗಲೇ ಸಂತೋಷ್ ಅವ್ರು ಹೇಳಿದಾಗೆ ನಾವೇನು ಹೆಚ್ಚು ಅವರಿಗೆ ಹೇಳೋದೇ ಬೇಕಾಗಲಿಲ್ಲ. ಸರ್, ಈ ಥರ ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಟೂರ್ನಮೆಂಟ್ ಮಾಡ್ತಾಯಿದ್ದೀವಿ, ಅದರಲ್ಲೂ ದಕ್ಷಿಣ ಕನ್ನಡದಲ್ಲಿ ತಾವು ಇದಕ್ಕೆ ಸಹಕಾರ ಕೊಡಬೇಕು ಅಂತ ಹೇಳಿದಾಗ ಅವರು ಎಷ್ಟಪ್ಪ ನಿಮ್ಮ ಬಡ್ಜೆಟ್ ಅಂತ ಹೇಳಿದ್ರು. ನಾವು ಹೇಳಿದಾಗ ಆಯಿತು, ನನ್ನ ಕಡೆಯಿಂದ ಇದಕ್ಕೆ ನಮ್ಮ ಸರ್ಕಾರದಿಂದ ಒಂದು ಕೋಟಿಯನ್ನು ಕೊಡ್ತೀನಿ ಅಂತ ಕೇವಲ ಎರಡು ನಿಮಿಷದಲ್ಲಿ ಮಾಡಿದ್ರು. ಎರಡೇ ಎರಡು ನಿಮಿಷ. ನಾನು ಆಮೇಲೆ ಅಂದ್ಕೊಂಡಿದ್ದಿಲ್ಲ ಬೇರೆಯವ್ರ ಕೈಲೆಲ್ಲ ಹೇಳಿಸ್ಬೇಕಾಗತ್ತೆ ಅಂತ, ಆದರೆ ಏನನ್ನು ಕೂಡ ಅವರು ನೋಡ್ದೇ ತಕ್ಷಣಕ್ಕೆ ಮಾಡಿದ್ರು. ಅಂದರೆ ಈಗ ಮೊನ್ನೆ ಕಂಬಳ ಕಂಬಳಕ್ಕೂ ಕೂಡ ಈಗ ಕ್ರೀಡೆಯ ಒಂದು ಮಾನ್ಯತೆಯನ್ನು ಕೊಟ್ಟಿರ್ತಕ್ಕಂಥ ತೀರ್ಮಾನ ನಮ್ಮ ಸರ್ಕಾರ ಮಾಡಿರುವಂಥದ್ದು. ಹಿಂದೆ ಕಂಬಳವನ್ನು ಬೆಂಗಳೂರಿಗೆ ತೊಗೊಂಡು ಹೋಗ್ಬೇಕು ಅಂತ ಏನು ಅವಾಗ ನಮ್ಮ ಅಶೋಕ್ ರೈ ಅವರು ಎಲ್ಲ ಅವರ ಸ್ನೇಹಿತರೆಲ್ಲ ಪ್ರಯತ್ನ ಮಾಡಿದ್ರು. ಅದಕ್ಕೂ ಕೂಡ ಬೆಂಬಲವನ್ನು ಎರಡು ಕೋಟಿ ರೂಪಾಯಿಯಷ್ಟು ನಮ್ಮ ಸಿ ಎಂ ಅವರು ನಮಗೆ ಸಪೋರ್ಟ್ ಮಾಡಿದ್ರು. ಸೊ ಎಷ್ಟರ ಮಟ್ಟಿಗೆ ಇವತ್ತು ದಕ್ಷಿಣ ಕನ್ನಡ ಈ ಕರಾವಳಿಯ ಸೊಬಗು ಮತ್ತು ಸಂಸ್ಕೃತಿಗೆ ಮಾನ್ಯತೆಯನ್ನು ನೀಡ್ತಾ ಇದೆ ಅಂತ ಇವತ್ತು ಇದೆಲ್ಲ ಹೇಳುವಂಥ ಉದಾಹರಣೆಗಳು. ಯಾಕೆಂದರೆ ಇದನ್ನು ರಾಜಕೀಯ ಅಂತ ನಾನು ಮಾಡೋಕ್ಕೆ ಹೋಗ್ತಾ ಇಲ್ಲ. ಆದರೆ ಕೆಲವರು ನಮ್ಮನ್ನು ದಕ್ಷಿಣ ಕನ್ನಡ ಜಿಲ್ಲೆ ಒಂದು ರೀತಿ ನಾವು ವಿರುದ್ಧವಾಗಿದ್ದೀವಿ ಅಥವಾ ಇದಕ್ಕೆ ನಾವು ಸರಿಯಾದ ಪ್ರೋತ್ಸಾಹ ಕೊಡ್ತಾ ಕೊಡ್ತಾ ಇಲ್ಲ ಅಂತ ಒಂದು ಭಾವನೆಯನ್ನು ಬಿಂಬಿಸ್ಕೊ. ಆದರೆ ನಮ್ಗೆ ಅದಿಲ್ಲ. ಈ ಸ್ಪೋರ್ಟ್ಸು, ಕಲ್ಚರ್ ಇವೆಲ್ಲ non political, but it is ನಮಗೇನು ಈ ಈ ಒಂದು ಭಾಗದಲ್ಲಿ ಎಲ್ಲ ರೀತಿಯ ಬ ಯಾಕಂದರೆ ಇದಕ್ಕೆ ಪೊಟೆನ್ಷಿಯಲ್ ಇರುವಂಥದ್ದು ಬೇಕಾದಷ್ಟಿದೆ ಈ ಒಂದು ಊರಿಗೆ. ಅದರಿಂದ ನಾವು ಎಲ್ಲ ರೀತಿಯ ಸಹಕಾರ ಕೊಡಬೇಕು. ಪ್ರವಾಸೋದ್ಯಮ ಈಗ ಈಗಾಗಲೇ ಅದಕ್ಕೆ ಬಹಳಷ್ಟು ಒತ್ತನ್ನು ಕೊಡ್ತಕ್ಕಂಥದ್ದಕ್ಕೆ ನಮ್ಮ ತೀರ್ಮಾನ ಆಗಿದೆ. ಅದರಲ್ಲೂ ಕೂಡ ಮುಂದಿನ ದಿವಸಗಳಲ್ಲಿ ಮಾಸ್ಟರ್ ಪ್ಲ್ಯಾನು ಬೇರೆ ಬೇರೆ ಈಗೆಲ್ಲ ನಾನು ಬೆಳಗ್ಗೆನೇ ಹೇಳಿದ್ದೀನಿ. ಸೊ ಅದೆಲ್ಲ ಇನ್ನು ಮತ್ತೊಮ್ಮೆ ನಾನು ಪುನರುಚ್ಚಾರ ಮಾಡೋದಿಲ್ಲ. ಆದರೆ ಈ ಟೂರ್ನಮೆಂಟ್ ಮುಖ್ಯಮಂತ್ರಿಯವರ ಏನು ಇವತ್ತು Chief Ministers Mangalore India International Challenge badminton tournament ಇದೆ. ಇದಕ್ಕೆ ಮುಖ್ಯಮಂತ್ರಿಯವರೇ ಇಪ್ಪತ್ತೇಳನೇ ತಾರೀಕು ಆಗಮಿಸ್ತಾ ಇದ್ದಾರೆ. ಅವರ ಒಂದು ಹಸ್ತದ ಮುಖಾಂತರನೇ ಉದ್ಘಾಟನೆಯನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಸೊ ಅವರು ಇರ್ತಾರೆ, ಇನ್ನು ಅನೇಕ ನಮ್ಮ ಸ್ಪೀಕರ್ ಅವರು ಇರ್ತಾರೆ, ಇನ್ನು ಹಲವಾರು ಗಣ್ಯರೆಲ್ಲ ಬರ್ತಾರೆ. ಬೇರೆ ಕ್ರೀಡೆಯ ಒಂದು ಪಟುಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ನೀಡ್ತಾ ಇದ್ದೀವಿ. ಸೊ ಎಲ್ಲರೂ ಬರಬೇಕು, ಮಂಗಳೂರಲ್ಲಿ ಮಂಗಳೂರಿಗೆ ಬರಬೇಕು, ಕ್ರೀಡಾಭಿಮಾನಿಗಳು ಈ ಊರಿಗೆ ಬಂದು ಭಾಗವಹಿಸಬೇಕು ಅಂತಲೇ ನಮ್ಮ ಒಂದು ಉದ್ದೇಶ. ಮತ್ತು ಸ್ಥಳೀಕರಿಗೂ ಕೂಡ ಇದೊಂದು ಒಳ್ಳೆ ಎಕ್ಸ್ಪೋಜರು. ಇಂಥ ದೊಡ್ಡ ಮಟ್ಟದ ಟೂರ್ನಮೆಂಟ್ ಆದಾಗ ಸ್ಥಳೀಯವಾದಂಥ ಒಂದು ಕ್ರೀಡಾಭಿಮಾನಿಗಳಿಗೂ ಕೂಡ ಇದು ಒಂದು ಸ್ಫೂರ್ತಿ ನೀಡುವಂಥ ವಿಷಯ. ಸೊ ಮಂಗಳೂರಿನ ಒಂದು ಹೆಮ್ಮೆಯ ಕಾರ್ಯಕ್ರಮ ಆಗುತ್ತೆ. ಅದನ್ನು ಯಶಸ್ವಿಯಾಗಿ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಸಹಕಾರ ಕೊಡ್ತಾ ಇದ್ದೀವಿ. ಇಲ್ಲಿಯ ಸ್ಥಳೀಯ ಜಿಲ್ಲಾಡಳಿತ ಕೂಡ ಸಹಕಾರ ಕೊಡ್ತಾ ಇದೆ. ನಮ್ಮ ಜನಪ್ರತಿನಿಧಿಗಳು ಕೂಡ ಎಲ್ಲರೂ ಅವರವರ ಒಂದು, ಯಾಕಂದರೆ ಇದು ಎಲ್ಲ ಕಡೆಯಿಂದ ಸಪೋರ್ಟ್ ಬೇಕಾಗ್ತದೆ. ಇನ್ನೂ ನಮಗೆ ಈ ಒಂದು ಕೋಟಿಯಿಂದನೇ ಆಗತ್ತಾ ಇಲ್ಲ, ಇನ್ನೂ ಬೇಕಾದಷ್ಟು ಖರ್ಚು ವೆಚ್ಚ ಇದೆ, ಲಾಜಿಸ್ಟಿಕ್ಸ್ ಇದೆ, ಆರ್ಗನೈಸೇಷನ್ ಇದೆ, ತುಂಬ ಇದೆ. ಯಾಕಂದರೆ ಎಲ್ಲ ಇಂಟರ್ನ್ಯಾಷನಲ್ ಮಾನ್ಯತೆ ಇರುವಂಥ ಟೂರ್ನಮೆಂಟ್. ಸೊ ಏನಾದರೂ ಹೆಚ್ಚು ಕಡಿಮೆ ಆದರೆ ಅಸೋಸಿಯೇಷನ್ಗೆ ಕೆಟ್ಟ ಹೆಸರು. ಅದಕ್ಕೋಸ್ಕರ ನಮ್ಮ ದಕ್ಷಿಣ ಕನ್ನಡ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ಅವರ ಜವಾಬ್ದಾರಿ ಬಹಳ ಹೆಚ್ಚಿದೆ. ನಮ್ಮೆಲ್ಲರ ಕೋಆಪ್ರೇಷನ್ ಇದೆ. ಮಾಧ್ಯಮದವರು ಕೂಡ, ನೀವು ಕೂಡ ಇದಕ್ಕೆ ನಮಗೆ ಎಲ್ಲ ರೀತಿಯ ಸಹಕಾರ ಕೊಟ್ಟು ಇದನ್ನು ಯಶಸ್ವಿ ಯಶಸ್ಸಾಗಿ ಯಶಸ್ವಿಯಾಗಿ ನಡೆಸ್ತಕ್ಕಂಥದ್ದಕ್ಕೆ ನೀವು ಕೂಡ ನಿಮ್ಮ ಒಂದು ಸಪೋರ್ಟ್ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಕೋರ್ಟ್ ಈಗ ಇಂಡೋರ್ ಸ್ಟೇಡಿಯಂ ಉರ್ವದಲ್ಲಿ ಹೊಸತಾಗಿ ನಿರ್ಮಾಣಗೊಂಡಿದೆ. ಸುಮಾರು ಒಂದು ನಲವತ್ತು ಕೋಟಿಯ ಅಂದಾಜು ವೆಚ್ಚದಲ್ಲಿ ನಿರ್ಮಾಣಗೊಂಡಿದೆ. ಯಾಕಂದರೆ ಅದು ನಾವು ನಮ್ಮ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ಪ್ರಯತ್ನದಿಂದ ಮಾಡಿದ್ದೇವೆ. ಎಲ್ಲರ ಸಹಕಾರ, ಜಿಲ್ಲಾ ಉಸ್ತುವಾರಿ ಹಾಗೂ ಸ್ಪೀಕರ್ ಹಾಗೂ ಎಲ್ಲ ಸರ್ಕಾರದ ಸಿದ್ದರಾಮಯ್ಯನವರ ಸರ್ಕಾರ ಸಹಾಯದಿಂದ ಸಾಧಾರಣ ಒಂದು ಲಾಸ್ಟಿಗೆ ಅದು ಹದಿನೈದು ಕೋಟಿಯಷ್ಟು ಹೆಚ್ಚುವರಿಯಾಗಿ ನೀಡಿದ್ರಿಂದ ಅದು ಕಂಪ್ಲೀಟ್ ಆಗಿದೆ. ಮತ್ತು ಮಾಡುವಾಗ ಅದನ್ನು ನಾವು ವೆಲ್ ಫ್ಲೆಜ್ಡ್ ಅಂತ ಹೇಳ್ತೇವೆ, ಅಂತಾರಾಷ್ಟ್ರೀಯ ನೆಕ್ಸ್ಟ್ ಲೆವೆಲಲ್ಲಿ ನಾವು ಅದನ್ನು ನಿರ್ಮಾಣ ಮಾಡಿದ್ದೇವೆ. ನೀವು ಬೇಕಾದ್ರೆ ನೋಡ್ಬೋದು ಅದನ್ನು. ಹನ್ನೊಂದು ಕೋಟಿ ಇದೆ.
ಎಟ್ ಎ ಟೈಮ್ ಹನ್ನೊಂದು ಕೋರ್ಟ್ ಅದರಲ್ಲಿ ಆಡ್ಬೋದು. ಇದರಲ್ಲಿ ಮಾತ್ರ ಇಂಟರ್ನ್ಯಾಷನಲ್ ಈ ಮ್ಯಾಚಲ್ಲಿ ಎಂಟು ಕೋರ್ಟ್ ಮಾತ್ರ ಬಳಸಲಾಗ್ತಿದೆ. ಮೇಲೆ ನಾಲ್ಕು ಕೋರ್ಟ್ ಹಾಗೂ ಕೆಳಗೆ ನಾಲ್ಕು ಕೋರ್ಟನ್ನು ಎರಡು ಲೆವೆಲಲ್ಲಿ ಇದೆ ಸ್ಟೇಜಲ್ಲಿ. ಎಂಟು ಎಂಟು ಕೋರ್ಟಲ್ಲಿ ಮ್ಯಾಚ್ ನಡೀತದೆ.
ಈಗ ಟೋಟಲ್ ಪಾರ್ಟಿಸಿಪೆಂಟ್ಸ್ ಎಷ್ಟಿದ್ದಾರೆ ಸರ್ ಟ್ವೆಲ್ ಕಂಟ್ರೀಸಿಂದ?
ಒಟ್ಟಿಗೆ ನಾಲ್ನೂರ ಮೂವತ್ತೈದು ಪಾರ್ಟಿಸಿಪೆಂಟ್ಸ್ ರಿಜಿಸ್ಟರ್ ಆಗಿದ್ದಾರೆ ಸರ್.
ಅದರಲ್ಲಿ ಇಂಡಿಯಾದವ್ರು ಎಷ್ಟು?
ಹನ್ನೆರಡು ದೇಶ ರಿಜಿಸ್ಟರ್ ಆಗಿದೆ ಸರ್.
ಇಂಡಿಯಾದವ್ರು ಎಷ್ಟಿದ್ದಾರೆ?
ಇಂಡಿಯಾದ ಮೋಸ್ಟ್ಲಿ ಮುನ್ನೂರ ಮುನ್ನೂರ ಐವತ್ತು ಮತ್ತು ಮುನ್ನೂರೈವತ್ತು ಇಂಡಿಯನ್ ಪ್ಲೇಯರ್ಸ್ ಇದ್ದಾರೆ.
ಇಂಡಿಯಾದ.
ಅದು ಸಹ ನ್ಯಾಷನಲ್ ಲೆವೆಲ್ ಎಲ್ಲ ಟಾಪ್ ಲೆವೆಲ್ ಪ್ಲೇಯರ್ಸ್ ಅವರು ಬರ್ತಾ ಇದ್ದಾರೆ. ರ್ಯಾಂಕಿಂಗ್ ಇದರಲ್ಲಿದ್ದವರಿಗೆ ಮಾತ್ರ ಇದರಲ್ಲಿ ಅವಕಾಶ ಇರ್ತದೆ. ಯಾಕಂದರೆ ಎಲ್ಲರಿಗೆ ಇದರಲ್ಲಿ ಆಡಲಿಕ್ಕೆ ಅವಕಾಶ ಇರುವುದಿಲ್ಲ. ಆ ರ್ಯಾಂಕಿಂಗ್ ಲೆವೆಲಲ್ಲಿ ಮಾತ್ರ ಇದರಲ್ಲಿ ಅವಕಾಶ ಇದೆ. ಸಾಧಾರಣ ಒಟ್ಟಿಗೆ ನಾಲ್ನೂರೈವತ್ತು ನೂರು ನೂರರಷ್ಟು ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಅವರು ಇರ್ತಾರೆ. Thank you.